ಇದೆ. ಹಾಂ, ಪರಿಚಯ. ಹಾಂ,
ನಾನೇ ಮಾಡ್ತೀನಿ ಬಿಡಿ.
ನೀವೇ ಮಾಡಿಬಿಡಿ. ಯಾರೇ
ನಮ್ಮ ಬಿಡ್ಕೊಂಡಳ್ಳಿ ರಾಜಣ್ಣ ಅಂತ ನಮ್ಮ ರೈತ ಸಂಘದ ಕಾರ್ಯಕರ್ತರು ಅವರು. ಆಮೇಲೆ ನಮ್ಮ ಹಾಸನ ಅಧ್ಯಕ್ಷೀಯ ಮಂಡಳಿ ಸದಸ್ಯರು ಮರ್ಕುಲಿ ಪ್ರಕಾಶ್ ಅಂತ. ಆಮೇಲೆ ಗ್ಯಾರಂಟಿ ರಮಣ್ಣ, ಇವೆಲ್ಲರಿಗೂ ಪರಿಚಯ ಇದೆ. ಅವ್ರು ರಾಜ್ಯ ಅಧ್ಯಕ್ಷೀಯ ಮಂಡಳಿ ಸದಸ್ಯ ಇದ್ದಾರೆ. ನಮ್ಮ ಜಿಲ್ಲಾ ವರಿಷ್ಠರು ಮೂರ್ತಣ ಅಂತ. ನಾವು ಹಾಸನ ತಾಲೂಕು ಅಧ್ಯಕ್ಷೀಯ ಮಂಡಳಿಯಲ್ಲಿ ಕೆಲಸ ಮಾಡ್ತಿದ್ವಿ, ಮಂಜು ಬಿಡ್ಕೊಂಡಳ್ಳಿ ಅಂತ, ಬಿಡ್ಕೊಂಡಳ್ಳಿ ಸುರೇಶ್ ಅಂತ ಇವರು.
ಔಷಧಿಗಳನ್ನು ಸಿಂಪಡಿಸಿ ಆಳು ಸಿಗ್ದೇನೆ ಬೆಳೆ ಬೆಳೆಯೋಕ್ಕೆ, ಕಳೆ ತೆಗಿಯೋಕೆ ಆಳು ಸಿಗ್ದೇನೆ ನಾವು ವಿಷಕಾರಿ ಔಷಧಿನ ಸಿಂಪಡಿಸಿ ಭೂಮಿಯೆಲ್ಲ ಬೆಂಡು ಬಂದು ಹಾಳಾಗೋಗಿದೆ ಒಂದು.
ಯಾರು ಯಾರು
ಎರಡನೇದಾಗಿ ಈ ಕುಲಾಂತರ ತಳಿ ಬೀಜಗಳು ಯಾವ ಥರ ನಮ್ಮ ರೈತರುಗಳಿಗೆ ಸಿಗ್ತಾ ಇದೆಯೋ ಅದೇ ರೀತಿ ಸಿಂಧಿ ಹಸುಗಳು ಕೂಡ ಹೆಚ್ಚಿನ ಮಟ್ಟದಲ್ಲಿ ನಾಟಿ ಹಸು ಹಳ್ಳಿನಲ್ಲಿ ಹುಡುಕಿದ್ರು ಒಂದು ಎರಡು ಸಿಗ್ತಾ ಇಲ್ಲ.
ಮೂರ್ತಿ.
ಪ್ರತಿಯೊಂದರಲ್ಲೂ ಸಿಂಧಿ ಹಸುಗಳು ಜಾಸ್ತಿಯಾಗಿ ಅದರಲ್ಲಿ ಬರ್ತಕ್ಕಂಥ ಹಾಲು ಕೂಡ ನಮ್ಮ ರೈತರಾಗಲಿ ಮಕ್ಕಳಿಗಾಗಲಿ ಸರಿಯಾದಂಥ ಪೌಷ್ಟಿಕ ಸಿಗ್ತಾ ಇಲ್ಲ. ಅದರಿಂದ ಇನ್ನು ಮುಂದೆ ಕುಲಾಂತರ ತಳಿ ಬೀಜಗಳು ಬೇಡ, ಮತ್ತು ಸಿಂಧಿ ಸ ದನಗಳು ಬೇಡ. ನಾವು ನಾಟಿ ಹಸುಗಳನ್ನು ಪ್ರಚಾರ ಮಾಡಿ ಎಲ್ಲ ಕಡೆ ನಾಟಿ ತಳಿಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ. ಮತ್ತು ಈ ಬೀಜನೂ ಕೂಡ ನಾವೇ ಸ್ವಂತ ತಯಾರು ಮಾಡ್ಕೊಂಡು ನಾವೇ ತಯಾರು ಮಾಡಿದಂಥ ಬೀಜವನ್ನು ರೈತರುಗಳಿಗೆಲ್ಲ ಕೊಟ್ಟು ಬೆಳೆ ಬೆಳೆದು ಮತ್ತು ಈ ಏನು ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸದೆ ನಾಟಿ ಹಸುವಿನ ಸಗಣಿಯಿಂದ ತಯಾರು ಮಾಡ್ಬೋದು, ಔಷಧಿನೂ ತಯಾರು ಮಾಡ್ಬೋದು, ಗೊಬ್ಬರನೂ ತಯಾರು ಮಾಡ್ಬೋದು ಅನ್ನೋದನ್ನು ಪಾಠವನ್ನು ತಿಳಿಸ್ಕೊಡ್ತಾರೆ. ಅದನ್ನು ಕೇಳೋಕ್ಕೆ ನಮ್ಮ ಹಾಸನ ಜಿಲ್ಲಾ ರೈತರುಗಳೆಲ್ಲ ಬಂದು ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದಕ್ಕೆ ಪ್ರಚಾರ ಮಾಡೋಕ್ಕೂ ಕೂಡ ನಾವು ನಾಳೆ ಚಾಲನೆ ಮಾಡ್ತಾಯಿದ್ದೀವಿ. ಜಿಲ್ಲೆಯಾದ್ಯಂತ ವಾಹನದಲ್ಲಿ ಪ್ರಚಾರ ಮಾಡ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದು ಭಾಗವಹಿಸಿ ಮುಂದೆ ಯಾವ ರೀತಿ ಬೆಳೆ ಬೆಳಿಬೇಕು ಅನ್ನೋದನ್ನು ತಿಳ್ಕೋಬೇಕಾಗಿ ವಿನಂತಿಸ್ತೀವಿ.
ಅದ್ರ ಜೊತೆ ತಮ್ಮೆಲ್ಲರನ್ನೂ ಕೇಳೋದು ಇಷ್ಟೇ, ನೀವು ನಮ್ಮ ನಮ್ಮನ್ನು ಬೆನ್ನು ಹತ್ತಬೇಕು. ಯಾಕೆ ಹತ್ತಬೇಕು ಅಂದರೆ, ನಾವು ನಿಜವಾಗಿ ಗೊಬ್ಬರ ಹಾಕಿ ಬೆಳಿತೀವೋ ಇಲ್ಲ ಸೀಮೆ ಗೊಬ್ಬರ ಹಾಕ್ತೀವೋ ಅನ್ನೋದು ನಮ್ಮನ್ನು ನೀವು ಶುರು ಹಚ್ಚಬೇಕು. ನೀವು ಹಚ್ಚಿದ್ರೆ ಮಾತ್ರ ಈ ಸಮಾಜದಲ್ಲಿ ನಾವು ಚೇಂಜ್ ಆಗ್ಬೋದು. ಅಲ್ಲ, ಇದು ಸತ್ಯವಾದ ವಿಚಾರ. ಯಾಕೆಂದರೆ ಮೊನ್ನೆ ಮಾರ್ಕೆಟಿಗೆ ನಾವು ಏನೋ ತಂದು ನೋಡಪ್ಪ ಈ ಥರ ನಮ್ಮದು ಯಾರು ಕೇಳೋರೇ ಇಲ್ಲ. ಆ ಏನು ಒಳ್ಳೆ ಹೊಸ ಹಸಿರೇ ಕಾಣುತ್ತೆ ಸೊಪ್ಪು ಹತ್ತ ಹೋದ್ರೆ ಹೊರ್ತು ನಾನು ನಿಜವಾಗಿ ಏನು ಬೆಳ್ಕೊಬಂದು ಮಾರ್ಕೆಟಲ್ಲಿ ನಮಗೆ ಅವಮರ್ಯಾದೆ ಆಗ್ಬಿಡ್ತು ಮೊನ್ನೆ. ಅದಕ್ಕೆ ನಾನು ಹೇಳಿದೆ, ಹಳ್ಳಿಲೇ ಕೊಟ್ಬಿಟ್ರಪ್ಪ ಒಂದೊಂದಿಷ್ಟೆಲ್ಲ ಕೂದ್ಬಿಟ್ಟು ಒಂದು ಹತ್ತು ಹತ್ತು ಇಪ್ಪತ್ತು ರೂಪಾಯಿಗೆ ಹಳ್ಳಿ ಮೇಲೆ ಬೈಕಲ್ಲಿ ನಾವೇ ಮಾರ್ಕೆ ಬರೋಣ ಅಂತೇಳಿ ಹಳ್ಳಿ ಮೇಲೆ ಮಾರ್ಕೊಂಡು. ಹಾಗಾಗಿ ತಾವೆಲ್ಲರೂ ನಮ್ಮ ಬೆನ್ನೆತ್ತಿದರೆ ನಾವು ನಿಮ್ಮ ಹೆದರಿಕೆಗಾರ ನಾವು ಬೆಳಿತೀವಿ. ಈ ಕಳ್ಳ್ಯಾರು ಸುಳ್ಳ್ಯಾರು ಅಂತ ಇಲ್ಲಿ ಸಿಗಾಕಿ ಬಿಡ್ತೇವೆ. ಇಂಪಾರ್ಟೆಂಟ್ ಇರೋದು ನಮ್ಮ ಪತ್ರಕರ್ತರ ಕೈಲಿ.
ಅಲ್ಲ, ಇದು ಸತ್ಯನ ಸುಳ್ಳೆ ಹೇಳಿ? ಈಗ ಮೂರ್ತಿ ಇಷ್ಟೆಲ್ಲ ಸ್ಯಾಲ್ ಹಾಕಿ ಓಡಾಡ್ತಾನೆ, ಇವನು ಏನು ಮಾಡ್ತಾನೆ, ಇವನು ಬೆನ್ನು ಹತ್ತಾನ, ಇವನು ಬೆಳೆ ಏನು ಮಾಡಿದಾನೆ ಅನ್ನೋದು ಒಂದು ಒಂದು ಗುರಿ ಇಟ್ಕೊಂಡ್ರೆ ತಾವೆಲ್ಲರೂ ನಾವು ಅಧಿಕಾರ ಎದುರಿ ಮಂತ ಒಂಚೂರು ಕೆಲಸ ಮಾಡ್ಕೋತೀವಿ. ಈ ಕೆಲಸ ಬಿಟ್ಟು
ಹೋರಾಟನ ಮಾಡ್ಕೊ ಬರ್ತಾ ಇದ್ವಿ. ನಾವು ಬರೀ ಹೋರಾಟ ಮಾಡಿ ದಿವಸ ಇದೆ ಸುಸ್ತಾಗ್ಬಿಟ್ಟಿದ್ವಿ. ಆಗ ನಾವು ಒಂದು ಪ್ರಯೋಗ ಮಾಡೋಣ ಅಂತ ಹಿಂದೆ ನಾವೇ ಪೂರ್ವಜರು ಬೀಜ ಎಲ್ಲ ತಯಾರು ಮಾಡ್ಕೊಂಡಿದ್ದು, ಗೊಬ್ಬರ ಇಲ್ದಲೇ ಬೆಳೀತಿದ್ದು. ಆಗ ಚೆನ್ನಾಗಿತ್ತು ನಮ್ಮ ಪರಿಸ್ಥಿತಿ. ಈಗ ಏನು ಮಾಡಿದ್ರು ಅಂದ್ರೆ ಈ ದೇಶಕ್ಕೆ ಅನ್ನ ಸಾಕಾಗಲ್ಲ, ಬೆಳೀರಿ ಬೆಳೀರಿ ಅಂತ ಕೊಟ್ಟರು. ಏನು ಕೊಟ್ಟರು ಅದು ಇನ್ನೂ ಜಾಸ್ತಿನೇ ರೋಗ ನಮಗೆ ಸ್ಟಾರ್ಟ್ ಐತೆ. ನಾವೆಲ್ಲರೂ ತಿಂತಿರೋದು ಈಗ ಉತ್ತಮ ಆಹಾರ ಅಲ್ಲ. ಹಾಗಾಗಿ ನಾವು ಒಂದು ಪ್ರಯೋಗ, ಇದು ಬರೀ ನಾವು ಹೋರಾಟನ ಮನೋಭಾವನೆ ಆಗಬಾರ್ದು, ನಾವು ಒಂದು ನೈಸರ್ಗಿಕವಾಗಿ ಪ್ರಯೋಗ ಮಾಡ್ಬೇಕು. ಇವರು ಪದ್ಮ ಪುರಸ್ಕೃತ ಇವರು ಸುಭಾಷ್ ಪಾಳೇಕರ್, ಇವರು ಸಿಗದೆ ಅಪರೂಪ. ಆ ನಮ್ಮ ಜಿಲ್ಲೆಗೆ ಬರ್ತಾ ಇರೋದು ಒಂದು ಭಾಗ್ಯ. ಹಾಗಾಗಿ ವರದ ಹೊರ ರಾಜ್ಯ, ಹೊರ ಜಿಲ್ಲೆ, ಹೊರ ದೇಶದವ್ರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯವರು ಅಟ್ಲೀಸ್ಟ್ ಒಂದು ಮುನ್ನೂರು ನಾನ್ನೂರು ಜನ ನೋಂದಾವಣಿ ಮಾಡ್ಕೊಂಡು, ಹೊರ ಜಿಲ್ಲೆಯವರು ಒಂದು ಆರುನೂರು ಜನ ಹೊರ ರಾಷ್ಟ್ರದವ್ರು ಇದ್ದಾರೆ. ಒಟ್ಟು ಒಂದು ಸಾವಿರ ಜನನ ಸೇರಿಸಿ ನಾವು ಏನು ಬೀಜ ಮೇಳನು ಮಾಡ್ತಾ ಇದೀವಿ ಅಲ್ಲಿ. ಇಲ್ಲಿಂದ ಏನು ನಾವು ನಮ್ಮ ನಾಟಿ ಬೀಜಗಳಿದ್ದೋ ಆ ಬೀಜಗಳನ್ನು ಪ್ರದರ್ಶನ ಮಾಡೋದು, ನಾಟಿ ಹಸುಗಳನ್ನು ಪ್ರದರ್ಶನ ಮಾಡೋದು. ಹಾಗಾಗಿ ಈ ಥರ ಪ್ರಯೋಗ ಮಾಡ್ತಾಯಿದ್ವಿ. ಇದಕ್ಕೆ ನಮ್ಮ ಸಾಮೂಹಿಕ ನಾಯಕತ್ವದ ರೈತ ಸಂಘದ ವತಿಯಿಂದ ಮಾಡ್ತಾಯಿದ್ವಿ ಇದನ್ನು. ನಮ್ಮ ಇದಕ್ಕೆ ರಾಜ್ಯ ಅಧ್ಯಕ್ಷೀಯ ಮಂಡಳಿ ನಮ್ಮ ಚಿಕ್ಕಿ ನಂಜುಂಡಸ್ವಾಮಿಯವರು, ನಮ್ಮ ಹೊನ್ನೂರು ಪ್ರಕಾಶ್ ಇವು ಇವಾಗಲೇ ಪ್ರಯೋಗ ಮಾಡಿದ್ದಾರೆ. ನಮ್ಮ ವರಿಷ್ಠರಾದ ಕೆ ಟಿ ಗಂಗಾಧರ್ ಇವರೆಲ್ಲ ಇದ್ರ ಬಗ್ಗೆ ಪ್ರಯೋಗ ಮಾಡಿ ಇದು ಯಶಸ್ವಿ ಆಗಿದೆ ಅಲ್ಲಿ ಚಾಮರಾಜನಗರದಲ್ಲಿ. ಆಗ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ನಾವು ಬರೀ ತರಕಾರಿ ಬೆಳೀತಾ ಇದ್ವಿ, ವಿಷ ವಿಷ ಆಹಾರ ಬೆಳೀತಾ ಇದ್ವಿ ಅನ್ನೋದು ಅವರ ಒಂದು ಉದ್ದೇಶ. ಹಾಗಾಗಿ ವಿಷಮುಕ್ತ ಆಹಾರನೂ ನಾವು ಸ್ವಲ್ಪ ನಾವು ಅಟ್ಲೀಸ್ಟ್ ಸಣ್ಣದಾಗಿ ಬೆಳ್ಕೊಂಬಿಟ್ಟು ಪ್ರಯೋಗ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಎಂಟುನೂರು ರೂಪಾಯಿ ಫೀಸ್ ಮಾಡಿದ್ವಿ. ಪ್ರತಿ ದಿವಸ ಮಧ್ಯಾಹ್ನ ಬೆಳಗ್ಗೆ ಊಟ ಇರುತ್ತೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ನೈಟ್ ಊಟ ಎಲ್ಲ ಇರುತ್ತೆ. ಪ್ರತಿ ವ್ಯವಸ್ಥೆನೂ ನಮ್ಮ ಇದೇ ಎಂಟುನೂರು ರೂಪಾಯಿ ಮಾಡ್ತಾಯಿದ್ವಿ. ಇದಕ್ಕೆ ಭಾರಿ ನಮ್ಮ ಪುಷ್ಪಗಿರಿ ಮಠದವರು ಭಾರಿ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರ ಪ್ರೋತ್ಸಾಹ ಕೊಡೋದ್ರೆ ಆಗೋದಿಲ್ಲ, ಬರೀ ಎಂಟುನೂರು ರೂಪಾಯಿ ಒಂದು ದಿವ್ಸಕ್ಕೆ ಒಬ್ಬನಿಗೆ ಊಟಕ್ಕಾಗಲ್ಲ. ಆಗ ನಮ್ಮ ನಾಲ್ಕು ದಿವಸ ಉಳ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಬೇಕು ಅಂದ್ರೆ ತುಂಬ ಪ್ರಯೋಗ ಮಾಡ್ತಾಯಿದ್ವಿ. ಹಾಗಾಗಿ ಇದು ಉತ್ತಮವಾಗಿ ನಡೆದಿರೋದು ನಮ್ಮ ಉದ್ದೇಶ. ನಾವು ಯಾವ ನಿಮ್ಗೆ ಗೊತ್ತು, ಈಗಾಗಲೇ ನಾವು ಏನೇನು ರೋಗ ಬಂದಿದ್ವಿ, ಇವೆಲ್ಲ ಏನೇ ಹೋರಾಟ ಮಾಡಿದ್ರು ಸರ್ಕಾರದವ್ರಿಗೆ ನಾವು ನಂಬ್ಕೊಂಡಂಗಿಲ್ಲ. ಹಾಗಾಗಿ ನಾವೇ ಒಂದು ಬೆಳೆ ಬೆಳೆಯೋಣ, ನಾವೇ ಬೀಜ ತಯಾರು ಮಾಡಿ ಇಂತೆಲ್ಲ ಮಾಡೋಣ ಅಂತ ಒಂದು ನಿಮ್ಮ ಮುಖಾಂತರ ನಾವು ನಮ್ಮ ಜಿಲ್ಲೆಯವರು, ಅದರಲ್ಲೂ ಹೊರ ಹೊರ ಜಿಲ್ಲೆಯವರು ಹೊರ ರಾಜ್ಯದವ್ರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯವರು ಪತ್ರಿಕಾ ಮುಖಾಂತರ ಒಂದು ಸ್ವಲ್ಪ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅಟ್ಲೀಸ್ಟ್ ಒಂದು ಐನೂರು ಒಂದು ಮುನ್ನೂರು ನಾನ್ನೂರು ಜನ ಪ್ರಯೋಗ ಮಾಡಿದರೆ ಮುಂದಿನ ಪ್ರಯೋಗ ನೆಕ್ಸ್ಟ್ ವರ್ಷ ಮಾಡೋಣ ಅಂತ ಇದೀವಿ. ಈ ಸರಿ ಹೆಂಗಾಗುತ್ತೆ, ಅವ್ರು ಏನು ಬೆಳೀತಾರೆ, ಮೊದಲು ಅವ್ರು ಸ್ವಂತಕ್ಕೆ ಬೆಳ್ಕೊಂಡು ನೋಡಲಿ, ಸರಿ ಇದ್ರೆ ಅವ್ರ ಆರೋಗ್ಯ ಸರಿ ಇದ್ರೆ ಮುಂದೆ ನಾವು ಹೇಳ್ಬೋದು, ನಾವು ಸರಿ ಇದ್ರೆ ತಾನೇ ಮುಂದಕ್ಕೆ ಹೇಳ್ಬೇಕು. ಹಾಗಾಗಿ ಇದನ್ನು ಕಾರ್ಯ ಕಾರ್ಯಕ್ರಮ ಮಾಡಿದ್ವಿ, ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಇವತ್ತು ನಿಮ್ಮ ಪತ್ರಿಕಾರ್ತರ ಮೂಲಕ ತಿಳಿಸೋಣ ಅಂತ ಬಂದಿದ್ವಿ. ಮೂರನೇ ತಾರೀಕಿಂದ ಆರನೇ ತಾರೀಕುವರೆಗೂ ಇದು ಕಾರ್ಯಾಗಾರ ಇರುತ್ತೆ. ಏಳನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಅರಹಳ್ಳಿ ರಾಜೇಗೌಡರ ಕಾಫಿ ತೋಟ ಅವರು ನೈಸರ್ಗಿಕವಾಗಿ ಬೆಳೆದಿದ್ದಾರೆ. ಆಮೇಲೆ ನಮ್ಮ ಅರ್ಬಿಹಳ್ಳಿ ಇವರು ಇದ್ದಾರೆ, ಅರ್ಬಿ ಪುಟ್ಸ ಅರ್ಬಿಹಳ್ಳಿಯವರು ಒಬ್ಬರು ಇದ್ದಾರೆ, ಚಂದ್ರಾಪಟ್ಟಣದವ್ರು ಇದ್ದಾರೆ.
ಪುಟ್ಟಸ್ವಾಮಿಗೌಡರು
ಇವ್ರಿಗೂ ನಾವು ವೆಹಿಕಲ್ ವ್ಯವಸ್ಥೆ ಮಾಡಿದ್ವಿ. ಅವ್ರ ತೋಟಗಳಿಗೆ ಹೋಗಿ ನೋಡ್ಕೊಂಡ್ ಬರ್ಬೋದು. ಈಗ ಏನು ಬರೀ ಇವ್ರು ಬೊಗಳೆ ಬಿಟ್ಟು ಹೋಗ್ತಾರೆ ಅನ್ನೋದು ಬೇಡ, ಅವ್ರು ಹೆಂಗೆ ಬೆಳೆದಿದ್ದಾರೆ, ಏನು ಮಾಡಿದ್ದಾರೆ ಅದನ್ನ ನೋಡಿ ನೀವು ಅಳವಡಿಸ್ಕೊಳ್ತೀರಿ ಅಳವಡಿಸ್ಕೊಳ್ಳಿ ಅಂತ ಇದ್ವಿ. ಮತ್ತು ಆ ಕಾರ್ಯಾಗಾರಕ್ಕೆ ಬಂದಂಥವ್ರು ಯಾರೂ ಎಲ್ಲೂ ಹೋಗಂಗಿಲ್ಲ, ನೈಟ್ ಪೂರ್ತಿ ಅಲ್ಲೇ ಉಳ್ಕೋಬೇಕಾಗತ್ತೆ. ಹಾಗಾಗಿ ಇದು ಒಂದು ಉತ್ತಮ ಕಾರ್ಯಕ್ರಮ, ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಜಿಲ್ಲಾ ರೈತ ಬಂಧುಗಳು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಈ ಮೂಲಕ ಹೇಳ್ತೀನಿ.
ಮುಖ್ಯವಾಗಿ ನಾಳೆ ಹತ್ತು ಗಂಟೆಗೆ ಅಧಿಕೃತವಾಗಿ ಪುಷ್ಪಗಿರಿ ಮಠದಲ್ಲಿ ಜಿಲ್ಲೆ ಒಂದು ಐನೂರು ಆರುನೂರು ಜನ ಸೇರಿ ಈ ಓರ ಈ ಒಂದು ಇದಕ್ಕೆ ಪ್ರಚಾರಕ್ಕೆ ಚಾಲನೆ ಕೊಡ್ತಾಯಿದ್ವಿ. ಎಲ್ಲ ಕಡೆ ಜಿಲ್ಲೆನ ಹಾಂ ಪ್ರಚಾರ ವಾಹನಗಳನ್ನು ಮಾಡಿ ಅದಕ್ಕೆ ಬೇಕಾದಂಥ ಪೋಸ್ಟರ್ಸ್ ಎಲ್ಲ ಹಾಕಿ ನಾಳೆ ಹತ್ತು ಗಂಟೆಗೆ ಸುಮಾರು ಜಿಲ್ಲೆಯಲ್ಲಿ ಒಂದು ಐನೂರು ಜನ ರೈತರು ಸೇರಿ ನಾಳೆ ಹತ್ತು ಗಂಟೆಗೆ ಪುಷ್ಪಗಿರಿ ಮಠದಲ್ಲಿ ಚಾಲನೆ ಕೊಡ್ತಾಯಿದ್ವಿ.
ಮಾತಾಡ್ಬೇಕಾ ಸಾಕಾ?
ಮಾತಾಡು ಮಾತಾಡು.
ಈಗ ಆಗಲೇ ನನ್ನ ಸಹಪಾಠಿಗಳೆಲ್ಲ ಮಾತಾಡಿದ್ದಾರೆ, ಹೆಚ್ಚಿನ ವಿಷಯ ಹೇಳೋಂಥದ್ದು ಏನಿಲ್ಲ. ಸಮ್ ಈಗ ಪ್ರಮುಖವಾಗಿ ಜನವರಿ ಮೂರನೇ ತಾರೀಕಿಂದ ಆರನೇ ತಾರೀಕುವರೆಗೆ ಡಾಕ್ಟರ್ ಪದ್ಮಶ್ರೀ ಡಾಕ್ಟರ್ ಸುಭಾಷ್ ಪಾಳೇಕರ್ ಅಂತಕ್ಕಂಥವ್ರು ಕೃಷಿ ಬಗ್ಗೆ ಬಹಳ ಅನುಭವಿಶಾಲಿಗಳನ್ನು ಕರಿತಾ ಇದ್ವಿ. ಅವರು ನಮ್ಮ ಹಾಸನ ಜಿಲ್ಲಾ ರೈತರುಗಳಿಗೆ ಒಂಥರ ಪಾಠ ಮಾಡ್ದಂಗೆ, ಯಾವ ಥರ ಬೆಳೆ ಬೆಳಿಬೇಕು, ಯಾವ ಥರ ಮಾಡಬೇಕು, ಗೊಬ್ಬರವನ್ನು ಯಾವ ಥರ ತಯಾರು ಮಾಡ್ಕೋಬೇಕು, ಇದನ್ನೆಲ್ಲ ತಿಳಿಸ್ಕೊಡ್ತಾರೆ ಒಂದು. ಎರಡನೇದಾಗಿ ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ನಾವೇ ಬೆಳೆದಂಥ ರಾಗಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು.
ಆದಂಥ ಕಾರ್ಯಕ್ರಮ. ರೈತರ ಸ್ಥಿತಿ ಹೇಗಾಯ್ತೈತೆ, ನಮ್ಮ ಪೂರ್ವಜರು ಈಗ ಹಿಂದೆ ಕೃಷಿ ಮಾಡುವಾಗ ಅನ್ನದಾತರಾಗಿದ್ದರು, ಭೂಮಿನಲ್ಲಿ ಚಿನ್ನ ತೆಗೆಯುವಂಥ ಸ್ಥಿತಿನಲ್ಲಿದ್ದರು. ಇವತ್ತು ಎಲ್ಲರೂ ಕೂಡ ರಸಗೊಬ್ಬರ ಕಂಪನಿಯ ಗುಲಾಮರಾಗಿ ಬಹುಶಃ ಭೂಮಿಯ ಸತ್ವವನ್ನು ಕಳೆದು ಅವರ ಸತ್ವವನ್ನು ಕಳೆದುಕೊಂಡು ಸಾಲಗಾರ ಸಾಲಗಾರರಾಗಿ ನಿಂತವ್ರೆ. ಸಾಲ ಕೊಟ್ಟವರು ಬಂದು ಅವನನ್ನು ಹೊರಗಡೆ ನೂಕಿ ಬೀಗ ಹಾಕಿ ಎಲ್ಲ ಇವಾಗ ಫೈನಾನ್ಸ್ ಕಂಪನಿಗಳು ಅವನ ಆಚೆಗೆ ತಳ್ಳೋ ಸ್ಥಿತಿಗೆ ಇವತ್ತು ಬಂದ. ಇವತ್ತು ಅನ್ನ ಕೊಟ್ಟವನೇ ಅನ್ನವನ್ನು ಕಿತ್ಕೊಳ್ಳೋಂಥ ಸ್ಥಿತಿನಲ್ಲಿ ಈ ವ್ಯವಸ್ಥೆ ಪ್ರಾರಂಭ ಆಗಿದೆ. ಇದಕ್ಕಾಗಿ ರೈತ ಮತ್ತೆ ಹಿಂದೆ ಇದ್ದಂಥ ನೈಸರ್ಗಿಕ ಕೃಷಿಗೆ ಮರಳಬೇಕು ಅನ್ನೋ ಉದ್ದೇಶದಿಂದಲೇ ಭಾಳ ಇಡೀ ರಾಜ್ಯದ ಸಾಕಷ್ಟು ಭಾಗಗಳಲ್ಲಿ ನಮ್ಮ ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕೃತರಾದ ಸುಭಾಷ್ ಪಾಳೇಕರ್ ಅವರು, ನೈಸರ್ಗಿಕ ಕೃಷಿಯ ತಜ್ಞರವರು ಸಾಕಷ್ಟು ಕಡೆ ಈಗಾಗಲೇ ಕಾರ್ಯಾಗಾರಗಳನ್ನು ಮಾಡಿದರು. ಮೊನ್ನೆ ಒಂದು ಸರಿ ಆದಿಚುಂಚನಗಿರಿಯಲ್ಲಿ ಮಾಡಿದಾಗ ನಾವೆಲ್ಲ ಹೋದಾಗ ಅನ್ನಿಸ್ತು, ನಮ್ಮ ಜಿಲ್ಲೆಯಲ್ಲೂ ಒಂದು ಇಂಥ ಕಾರ್ಯಾಗಾರವನ್ನು ಏರ್ಪಡಿಸ್ಬೇಕು ತೀರ್ಮಾನ ಮಾಡಿ ಇದಕ್ಕೆ ಉತ್ತಮವಾದ ಸ್ಥಳ ಯಾವುದು ಅಂದಾಗ ನಾವು ಪುಷ್ಪಗಿರಿ ಮಠ. ಯಾಕೆಂದರೆ ಈಗ ನಾ ಈಗ ನೇಪಾಳ, ಆಮೇಲೆ ಶ್ರೀಲಂಕಾ, ಕಂಬೋಡಿಯಾ, ಅದಲ್ಲದೆ ಕೂಡ ಬೇರೆ ಬೇರೆ ರಾಜ್ಯಗಳಿಂದಲೂ ಮತ್ತು ಜಿಲ್ಲೆಯ ಎಲ್ಲ ಭಾಗಗಳಿಂದಲೂ ಸುಮಾರು ಒಂದು ಸಾವಿರ ಜನ ಶಿಬಿರಾರ್ಥಿಗಳೇ ಈ ಒಂದು ಕಾರ್ಯಾಗಾರಕ್ಕೆ ನಾಲ್ಕು ದಿನ ಸತತವಾಗಿರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನೀಟಾಗಿ ನಮ್ಮ ಬೆಳೆದಂಥ ಭೂಮಿಯಿಂದಲೇ ನಾವೇ ರಸಗೊಬ್ಬರ ತಯಾರು ಮಾಡಿ, ನಾವೇ ಅದಕ್ಕೆ ಬೇಕಾದಂಥ ಔಷಧಿಗಳನ್ನು ತಯಾರು ಮಾಡಿ ನಮ್ಮ ಸಮೃದ್ಧವಾದ ಬೆಳೆಯನ್ನು ಬೆಳೆದು ಆರೋಗ್ಯನೂ ಚೆನ್ನಾಗಿ ಇಟ್ಕೋಬೋದು. ಜೊತೆಗೆ ನಾವು ಸಾಲ ಮುಕ್ತರಾಗಿ ಇರುವಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ನಾವು ಮೂರು, ನಾಲ್ಕು, ಐದು, ಆರು ನಾಲ್ಕು ದಿನಗಳ ಕಾಲ ಪುಷ್ಪಗಿರಿಯಲ್ಲಿ ಆಯೋಜನೆ ಮಾಡಿ, ಜೊತೆಗೆ ಕಾರ್ಯಾಗಾರದ ಮಧ್ಯದಲ್ಲಿ ಇಲ್ಲಿ ಯಾರು ನೈಸರ್ಗಿಕ ಕೃಷಿ ಮಾಡ್ತಾರೆ ಹಾಸನ ಜಿಲ್ಲೆಯಲ್ಲಿ, ಆ ರೈತರ ಜಮೀನುಗಳಿಗೆ ಭೇಟಿ ಮಾಡಿ ಅಲ್ಲಿಯ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಸುವಂಥ, ಬಂದಂಥ ಕ ಶಿಬಿರಾರ್ಥಿಗಳಿಗೆ ಅದನ್ನ ಅರ್ಥ ಮಾಡಿಸುವಂಥ ಕೆಲಸವನ್ನು ಕೂಡ ನಾವು ಈ ನಾಲ್ಕು ದಿನದಲ್ಲಿ ಮಾಡ್ತಾ ಇದ್ದೇವೆ. ದಯಮಾಡಿ ಈ ಕಾರ್ಯಾಗಾರಕ್ಕೆ ಈ ಜಿಲ್ಲೆಯ ರೈತರು ದಯಮಾಡಿ ಆಗಮಿಸಿ ತಮ್ಮ ದಿಕ್ಕನ್ನು ಬದಲಾಯಿಸ್ಕೋಬೇಕಾಗುತ್ತೆ. ನೈಸರ್ಗಿಕ ಕೃಷಿಯತ್ತ ಮ ಪುನಃ ಮರಳಬೇಕಾಗ್ತದೆ. ಈ ರಾಸಾಯನಿಕ ಗೊಬ್ಬರಗಳ ಗುಲಾಮಗಿರಿಗೆ ನಾವು ನಮಸ್ಕಾರ ಹೇಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ತಾವೆಲ್ಲರೂ ಕೂಡ ಈ ಪ್ರಚಾರದ ಮುಖಾಂತರ ಈ ಕಾರ್ಯಾಗಾರಕ್ಕೆ ಭಾಳಷ್ಟು ರೈತನ ಬರಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ ಆಗಿದೆ. ತಾವೆಲ್ಲರೂ ಮಾಡಿ ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.
ಕಾರ್ಯಾಗಾರಕ್ಕೆ ಎಲ್ಲಿಂದ ಬರ್ತಾರೆ?
ಕಾರ್ಯಾಗಾರಕ್ಕೆ ಶ್ರೀಲಂಕಾದಿಂದ ಬರ್ತಾರೆ, ಕಾಂಬೋಡಿಯಾದಿಂದ ಬರ್ತಾರೆ, ಮತ್ತು ರಾಜ್ಯದ ನಾನಾ ಜನ ತಮಿಳುನಾಡು, ಬೇರೆ ಬೇರೆ ಕ ಹಾಂ ಬೇರೆ ಕಡೆ ಜಿಲ್ಲೆಯಿಂದಲೂ ಸುಮಾರು ಈಗಾಗಲೇ ಆರುನೂರು ಜನ ಆಲ್ರೆಡಿ ತಮ್ಮ ಅವರ ಇದು ಕೊಟ್ಟು ಎಂಥದ್ದು ಅವರ
ಆಂಧ್ರ ಆಂಧ್ರ ಆಂಧ್ರದಿಂದಲೂ ಬರ್ತದೆ.
ಹೆಸರು ನೋಂದಾಯಿಸಿದ್ದಾರೆ.
ಹಾಂ ಹಾಂ ನೋಂದ ನೋಂದಾವಣೆಯನ್ನು ಮಾಡ್ಕೊಂಡು ಆಗಿದೆ ಆಗಲೇ. ಹಾಂ ಹಾಂ
ಉಳ್ಕೊಳಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
ಹಾಂ
ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಅಲ್ಲಿ ನಾವು ಎಲ್ಲರಿಗೂ ಸಾಮಾನ್ಯ ವ್ಯವಸ್ಥೆ ಮಾಡಿದ್ವಿ. ಅಧಿಕೃತ ಹಂಗೂ ಬೇಕು ಅಂತಂದರೆ ಹಳೆಬೀಡಿನಲ್ಲಿರುವಂಥ ಲಾಡ್ಜ್ಗಳಿರ್ಬೋದು ಮತ್ತು ಅಲ್ಲಿರುವಂಥ ಅಲ್ಲಿಯೂ ಕೂಡ ವ್ಯವಸ್ಥೆಗಳು ಆಗಿದೆ. ವ್ಯವಸ್ಥೆ ಏನು ತೊಂದರೆ ಇಲ್ಲ, ಎಲ್ಲವೂ ಆಗಿದೆ.
ಅವ್ರಿಗೇನಾದ್ರು ಶುಲ್ಕ ಮಾಡಿದ್ರೆ ಏನಾದ್ರು
ಹಾಂ
ಹಾಂ ಎಂಟು ಹ್ಞೂ ಪ್ರತಿ ರೈ
ದುಡ್ಡು ಮಾಡಿದ್ರೆ ಅವ್ರಿಗೆ ಬರೋದಕ್ಕೆ ರೈತರು
ಒಂದೊಬ್ಬರಿಗೆ ಎಂಟುನೂರು ಎಂಟುನೂರು ರೂಪಾಯಿ ಬೀಜನ ಮಾಡಿ ಈಗಾಗಲೇ ಅವರು ಅಮೌಂಟ್ನ ಆಲ್ರೆಡಿ ಕೊಟ್ಟು ಆಗಲೇ ನೋಂದಾವಣೆ ಮಾಡಿಕೊಂಡಿದ್ದಾರೆ.
ಬುಕ್ಕಿಂಗ್ ನೋಂದಾಯಿಸ್ತಾರೆ.
ಈಗಾಗಲೇ ಐನೂರು ಜನ ಮಾಡಿಕೊಂಡಿದ್ದಾರೆ ಹೊರಗಡೆ.
ಆರುನೂರು ಜನ ಈಗ ಆಲ್ರೆಡಿ.
ಕಾರ್ಯ ಕಾರ್ಯಾಗಾರದ ಜೊತೆ ಸಂತೆನೂ ಇರುತ್ತಾ?
ಇಲ್ಲ, ನಾವು
ಸಂತೆಯರೆಲ್ಲ ಇವು ಪ್ರದರ್ಶನಗಳಿರ್ತವೆ. ಈಗ ಸಾವಯವ ಇದು ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಸಂಬಂಧಪಟ್ಟಂಥದ್ದು, ಬೇಕಾದಂಥ ಮಳಿಗೆಗಳು, ಸಾವಯವ ಕೃಷಿಯನ್ನು ಹಸುವಿನ ಗೊಬ್ಬರದಿಂದ ಹೆಂಗೆ ನಾವು ಜೀವಾಮೃತಗಳನ್ನ ತಯಾರು ಮಾಡ್ತೀವಿ ಅದನ್ನೆಲ್ಲ ಪ್ರಾಕ್ಟಿಕಲ್ ಮಾಡ್ತೀವಿ.
ಕೃಷಿ ಬಗ್ಗೆ ನಾವು ಹೊಂಟಿದ್ದೀವಿ. ಪುಷ್ಪಗಿರಿಲಿ ಕಾರ್ಯಕ್ರಮ ಇದೆ. ಮೂರು ನಾಲ್ಕು ಐದು ಆರಕ್ಕೆ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಹಾಸನ ಜಿಲ್ಲಾ ಅಧ್ಯಕ್ಷರ ಅಲ್ಲ ಜಿಲ್ಲೆ ಅಧಿಕಾರಿ ನಮ್ಮ ಡಿ ಸಿ ಮೇಡಮ್ ಅವರೇ ಅದಕ್ಕೆ ಅಧ್ಯಕ್ಷತೆ. ಯಾಕಂದರೆ ಅವರೇ ಉದ್ಘಾಟನೆ ಮಾಡ್ತಾರೆ, ಬಾಕಿಯವರೆಲ್ಲ ಕಾರ್ಯಕ್ರಮ ಭಾಗವಹಿಸ್ತಾರೆ. ಯಾಕೆಂದರೆ ಅದಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ಯಾವ ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾರೆ, ನಾವು ಯಾರು ಬೇಕಾದ್ರೂ ಎಮ್ ಎಲ್ ಎಗಳು ಬರ್ಬೋದು. ನಾವೆಲ್ಲರಿಗೂ ಕರಿತಾ ಇದ್ದೀವಿ, ಆಹ್ವಾನ ಮಾಡ್ತಾಯಿದ್ದೀವಿ. ವೇದಿಕೆ ಮೇಕಲ್ಲ, ಹೊರಗಡೆ ಅವರು ಬಂದು ಹೋಗ್ಬೋದು ಹೊರತು. ಹಂಗಾಗಿ ಇದಕ್ಕೆ ಅಧ್ಯಕ್ಷತೆ ಡಿ ಸಿ ಆರೇ. ಯಾಕಂದರೆ ಕೆಲವು ಮಿನಿಸ್ಟ್ರುಗಳು ಬರ್ತೀವಿ ಅಂತ ಹೇಳಿದರು. ಯಾಕಂದ್ರೆ ಆ ಮಿನಿಸ್ಟ್ರುಗಳು ಬಂದರೆ ಏನಾಗುತ್ತೆ ಅಂದರೆ ಅವ್ರದ್ದೇ ಆದಂಥ ಬ್ಯಾನರ್ಗಳ ಎಲ್ಲ ತಲುವೆ ಹಾಕ್ತಾರೆ. ಆ ಬ್ಯಾನರ್ಗಳು ಹಾಕಿದಾಗ ಏನಾಗುತ್ತೆ ಅಂದರೆ ಅವ್ರಿಗೂ ನಮಗೂ ಅಲ್ಲಿ ಇದೇನಪ್ಪ ಇದು ರೈತ ಸಂಘದ ಕಾರ್ಯಕ್ರಮನ ಇಲ್ಲ ಯಾವ್ದಾರ ಪಕ್ಷದ ಅಂತ ಆಗುತ್ತೆ. ಹಂಗಾಗ್ಬಿಟ್ಟು ನಾವು ಯಾವ ಮಿನಿಸ್ಟ್ರು ಬೇಡ ಅಂತ ಹೇಳಿದ್ದೀವಿ. ಯಾಕಂದರೆ ಅವ್ರು ಬರೋಕ್ಕೆ ರೆಡಿ ಇದ್ದರು, ನಾವೇ ಬೇಡ ಅಂತ ಹೇಳಿದ್ದೀವಿ. ಯಾಕೆ ಬೇಡ ಅಂತ ಹೇಳಿದ್ದೀವಿ ಅಂದರೆ, ಈ ದುರಂತ ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಾಕೆ ದುರಂತ ಅಂದರೆ, ಈಸ್ತಿನವ್ರಿಗೂ ಈ ಮುಖ್ಯಮಂತ್ರಿಗಳಿಗೆ ಮೂರು ಪತ್ರ ಕೊಟ್ಟು ಹಾಸನ ಜಿಲ್ಲೆಯಲ್ಲಿ ಇವ್ರು ಏಳು ಜನ ಎಮ್ ಎಲ್ ಎರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ನೋಡಿದ್ವಿ ನಾವು. ಇವ್ರು ಯಾರು ಯಾರು ರೈತರ ಬಗ್ಗೆ ಕಳೆಕಳೆ ಇಲ್ಲ. ಮುಖ್ಯಮಂತ್ರಿಗಳು ನಂಜುಂಡಸ್ವಾಮಿಯವರ ಹೆಸರು ಹೇಳಿಕೆ ಬರ್ತಾರೆ ಹೊರತು ನಾನು ರೈತ ಸಂಘದವರು, ನಾನು ನಂಜುಂಡಸ್ವಾಮಿ ಶಿಷ್ಯ ಅಂತ ಹೇಳ್ತಾರೆ ಹೊರತು ಅವ್ರ ಶಿಷ್ಯ ಆಗಿ ಇವತ್ತು ನಮ್ಮ ಹೋರಾಟಕ್ಕೆ ಇದು ಕೊಡಲಿಲ್ಲ. ಯಾಕಂದರೆ ಇವತ್ತು ನಾವೇನೋ ಒಂದು ಬಿಳೆ ಸುಳಿ ರೋಗ, ಆಮೇಲೆ ರೈತರು ಜೋಳ ಖರೀದಿ, ಇದ್ರ ಬಗ್ಗೆ ನಾವು ಲೆಟ್ರು ಕೊಟ್ಟರು, ಮೂರು ಸತಿ ಕೊಟ್ಟರು ಮುಖ್ಯಮಂತ್ರಿಗಳು ಆಯಿತು ನೋಡ್ತೀನಿ ಅನ್ನೋದು ಬಿಟ್ಟರೆ, ಜಿಲ್ಲಾಧಿಕಾರಿಗಳಿಗೆ ಅದು ನೋಡ್ರಿ ಅನ್ನೋದು ಬಿಟ್ಟರೆ ನಮ್ಮನ್ನು ಕಡೆಗಾಣಿಸಿದ್ದಾರೆ. ಹಂಗಾಗಿ ನಾವು ಯಾರನ್ನು ನಂಬೋದೋ ಯಾರನ್ನು ಬಿಡೋದೋ, ಹಂಗಾಗಿ ನಾವು ತಿರಸ್ಕಾರ ಮಾಡಿದ್ದೀವಿ. ಈಗ ಈಗ ರಾಜಕಾರಣಿಗಳು ನಾವು ಕರೀಲೇಬಾರ್ದು ರೈತ ಸಂಘಕ್ಕೆ. ಯಾಕಂದ್ರೆ ಅವ್ರವ್ರ ಪಕ್ಷದ ಚಿಹ್ನೆಯಲ್ಲಿ ಅವ್ರು ಹೋರಾಟ ಮಾಡಲಿ. ಎಲ್ಲರೂ ಮೂರು ಪಕ್ಷದವರು ಶಾಲ ಹಾಕ್ಯತಾರೆ. ಇದ್ರೊಳಗೆ ಹೋರಾಟಗಾರರು ಯಾರು ಅನ್ನೋದ್ರೆ ರಾಜ್ಯದಲ್ಲಿ ಗೊತ್ತಾಗ್ತಾ ಇಲ್ಲ. ನಿಜವಾಗಿ ರೈತ ಸಂಘ ಯಾವುದು, ಕಾಂಗ್ರೆಸ್ ಯಾವುದು, ಬಿ ಜೆ ಪಿ ಯಾವುದು, ದಳ ಯಾವುದು ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ಕಳ್ಳರೆ ಆಗಿ ಹೋಗಿದ್ದಾರೆ. ಅವರೆಲ್ಲ ಮನಸ್ಸು ಮಾಡಿದರೆ ರೈತರಿಗೆ ನ್ಯಾಯ ಕೊಡಿಸೋದೇ ಭಾರಿ ಒತ್ತ ಭಾರಿ ದೂರ ಇಲ್ಲ. ಹಂಗಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಭಾರಿ ಅದ್ಭುತವಾಗಿ ಮಾಡ್ತಾ ಇದ್ದೀವಿ. ತಾವು ಎಲ್ಲರೂ ಬರಬೇಕು ಅಂತ ಹೇಳಿ ನಾವು ಬಯಸ್ತೀವಿ. ಈಗ ಗ್ಯಾರಂಟಿ ರಾಮಣ್ಣ ಮಾತಾಡ್ತಾರೆ ಈಗ.